Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಈ ಥರ ಶಾರ್ಟ್ ಟಾಪ್ಗಳನ್ನ ನಾವು ಯಾವ ಥರ ಬಟ್ಟೆಲೆಲ್ಲ ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಕಟ್ಟಿಂಗ್ ಕೂಡ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ. ಇದು ಬಂದು ಶಾರ್ಟ್ ಟಾಪು, ಇದನ್ನು ನಾನು ಹೊರಗಡೆ ತಗೊಂಡಿದ್ದೆ. ಇದಕ್ಕೆ ನಾನು 150 200 ಈ ರೀತಿ ಅಮೌಂಟ್ನ ಕೊಟ್ಟು ತಗೋಬೇಕಾಗತ್ತೆ. ನಾವು ತಗೋತೀವಿ ಅನ್ನೋ ಹಾಗಿದ್ರೆ ಸ್ವಲ್ಪ ಟೈಲರಿಂಗ್ ಗೊತ್ತಿದ್ದರೆ ನೋಡಿ ಈ ಥರ ಬಟ್ಟೆಲೆಲ್ಲ ನಾವು ಸ್ಟಿಚ್ ಮಾಡ್ಕೋಬೋದು. ಇದು ಬಂದು ಸೀರೆಯಲ್ಲಿ ಬರುತ್ತಲ್ಲ ಬ್ಲೌಸ್ ಪೀಸು, ಆ ಥರ ಬ್ಲೌಸ್ ಪೀಸ್ಗಳಿದು. ಇದೆಲ್ಲ ಬೇಡ ಅಂತ ಇಟ್ಟಿದ್ದೆ ನಾನು. ಅದರಲ್ಲಿ ನಾನು ಈ ಥರ ಟಾಪ್ಗಳನ್ನ ಸ್ಟಿಚ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ. ಎಕ್ಸ್ಟ್ರಾ ಡ್ರೆಸ್ ಪೀಸ್ನ ನಾವು ತೊಗೊಂಡಿರ್ತೀವಿ, ಅದರಲ್ಲೂ ಬಟ್ಟೆ ಮಿಕ್ಕಿರುತ್ತೆ ಅದರಲ್ಲಿ. ಮತ್ತು ಸ್ವಲ್ಪ ಇವಾಗ ಟೈಲರಿಂಗ್ನ ಮಾಡ್ತಿದ್ದೀವಿ ಅಂದರೆ ಸ್ವಲ್ಪ ಅಲ್ಲಿ ಅದು ಇದು ಬೇರೆ ಥರ ಸ್ಟಿಚ್ ಮಾಡಿ ಮಿಕ್ಕಿರುವಂಥ ಬಟ್ಟೆಗಳಿರುತ್ತೆ, ಮತ್ತು ಬ್ಲೌಸ್ ಪೀಸ್ಗಳಿರುತ್ತೆ, ಸೀರೆ ಇರುತ್ತೆ. ಈ ಥರದನ್ನೆಲ್ಲ ಯೂಸ್ ಮಾಡಿ ನಾವು ಈ ಥರ ಶಾರ್ಟ್ ಟಾಪ್ಗಳನ್ನ ಸ್ಟಿಚ್ ಮಾಡ್ಕೋಬೋದು. ನೋಡಿ ಎಷ್ಟಿದೆ ಅಂತ. ಲೆಂತ್ ಸಾಕಾಗುತ್ತೆ, ವಿಡ್ತು ಸಾಕಾಗುತ್ತೆ. ಸ್ಲೀವ್ಸಿಗೆ ಬೇಕಾದ್ರೆ 3/4 ಸಾಕಾಗಲಿಲ್ಲ ಅಂದರೆ ಹಾಫ್ ಸ್ಲೀವ್ಸ್ನ ಬೇಕಾದ್ರೆ ಸ್ಟಿಚ್ ಮಾಡ್ಕೋಬೋದು. ಡೈಲಿ ಯೂಸಿಗೆ ನಾವು ಇವಾಗ ಹೊರಗಡೆ ತಗೋತೀವಿ ಅಂದರೆ 150 200 ಸಿಂಪಲಾಗಿ ತಗೋತೀವಿ ಅಂದರೆ ಅಷ್ಟು ಅಮೌಂಟು, ಇಲ್ಲ ಅಂದರೆ 250 ಶಾರ್ಟ್ ಟಾಪ್ ತಗೋತೀವಿ ಅಂದರೆ 250 300 ರೂಪಾಯಿನ ಕೊಟ್ಟು ತಗೋಬೇಕಾಗತ್ತೆ. ಅದ್ರ ಬದಲಿಗೆ ಈ ಥರ ಎಲ್ಲ ನಾವು ಸ್ವಲ್ಪ ಟೈಲರಿಂಗ್ ಗೊತ್ತಿದ್ದರೆ ಈ ಥರದ್ದೆಲ್ಲ ಮನೇಲಿ ಬ್ಲೌಸ್ ಪೀಸು ವೇಸ್ಟಾಗಿರುವಂಥದ್ದು ಎಷ್ಟೋ ಡ್ರೆಸ್ಸು ಪೀಸ್ಗಳು ಈ ಥರದ್ದೆಲ್ಲ ಇರುತ್ತೆ. ಅದರಲ್ಲೇ ಒಂದು ಡ್ರೆಸ್ ಪೀಸ್ನ ತೊಗೊಂಡ್ರೆ 2-3 ಸ್ಟಿಚ್ ಮಾಡ್ಕೋಬೋದು ನಾವು. ಅದರಲ್ಲೂ ವೆರೈಟಿ ವೆರೈಟಿಯಾಗಿ ಕೂಡ ಸ್ಟಿಚ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾಳೆ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ ವಿಡಿಯೋನ ತೋರಿಸ್ತೀನಿ. ಇವಾಗ ನೋಡಿ, ನಾನು ವೇಸ್ಟಾಗಿ ಇದು ಬಂದು ಡ್ರೆಸ್ನ ಸ್ಟಿಚ್ ಮಾಡಿ ಮಿಕ್ಕಿರುವಂಥ ಪೀಸ್ ಇತ್ತು, ಅದರಲ್ಲಿ ನಿಮಗೆ ಮೊದಲಿಗೆ ತೋರಿಸ್ತಿದ್ದೀನಿ. ಇದಕ್ಕೆ ಬೇಕು ಅಂದರೆ ನೀವು ಲೈನಿಂಗ್ನ ಕುಟ್ಕೋಬೋದು, ಇಲ್ಲಾಂದರೆ ಹಾಗೇನಾದರೂ ಬೇಕಾದ್ರೆ ನೀವು ಸ್ಟಿಚ್ ಮಾಡ್ಕೋಬೋದು. ನೀಟಾಗಿ ನೋಡಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರಂಟು ಬ್ಯಾಕು ಎರಡೂ ಕೂಡ ಒಂದೇ ಸಲ ಕಟ್ ಮಾಡ್ಕೋತಿದ್ದೀನಿ. ಇವಾಗ ಆ ಬ್ಲೌಸ್ನೇ ಟಾಪ್ನೇ ನೀಟಾಗಿ ಮಡಚಿ ಇಟ್ಕೋತೀನಿ ನೀಟಾಗಿ. ಇದು ನಮಗೆ ಆಗಿರೋದ್ರಿಂದ ನಾವು ಹೀಗೆ ಸುಮ್ಮನೆ ಅಷ್ಟು ಒಂದು ಅಂದಾದ ಮೇಲೆ ಇಟ್ಕೊಂಡು ಬೇಕಾದ್ರೆ ಕಟ್ ಮಾಡ್ಕೋಬೋದು. ಇಲ್ಲ ನಾವು ಕರೆಕ್ಟ್ ಮೆಜರ್ಮೆಂಟಿಗೆ ಕಟ್ ಮಾಡಬೇಕು ಅನ್ನೋಗಿದೆ ಟೇಪಲ್ಲಿ ಎಲ್ಲದನ್ನು ಕೂಡ ಅಳತೆ ಮಾಡಿ ಕಟ್ ಮಾಡಬೇಕಾಗತ್ತೆ. ಇಲ್ಲ ಇದು ನಮಗೆ ಆಗಿರೋದ್ರಿಂದ ಸ್ವಲ್ಪ ಫ್ರೀಯಾಗಿಯೇ ಇರಲಿ, ಬೇಕು ಅಂದರೆ ನಾವು ಟ್ರಕ್ ಹಾಕೊಳ್ಳೋಣ ಅನ್ನೋಗಿದ್ರೆ ಈ ರೀತಿ ಟಾಪ್ನ ಏನಿದೆ ಅದನ್ನು ಇಟ್ಟು ಮಾರ್ಕ್ ಮಾಡ್ಕೋತಿದ್ದೀನಿ. ವಿಡ್ತೆಲ್ಲ ಎಷ್ಟಿದೆ, ಲೆಂತ್ ಎಲ್ಲ ಎಷ್ಟಿದೆ ನೀಟಾಗಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ ಟಾಪ್ನ ಇಟ್ಟೇನೆ ಮಾರ್ಕ್ ಮಾಡ್ಕೋತಿದ್ದೀನಿ. ನಿಮಗೆ ಬೇಕು ಅನ್ನೋಗಿದ್ರೆ ಟೇಪಲ್ಲಿ ಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ವಿಡ್ತ್ ಬಂದು 3, 3.5 ಇಟ್ಕೋತೀನಿ. ಡೈಲಿ ಯೂಸಿಗಾಗಿರೋದ್ರಿಂದ ಡೀಪು ಕೂಡ ಜಾಸ್ತಿ ಏನು ಬೇಡ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನೋಡಿ. ಮತ್ತು ರೆಡಿ ಟಾಪಲ್ಲಿ ಯಾವ ರೀತಿ ಇದೆ ಎಕ್ಸ್ಟ್ರಾ ಕೂಳೆ, ಆ ರೀತಿ ಸ್ವಲ್ಪನೇ ಕೂಳೆ ಬರೋ ರೀತಿಯೇ ಕಟ್ ಮಾಡ್ಕೋತಿದ್ದೀನಿ. ಫ್ರಂಟು ಈ ರೀತಿ, ಬ್ಯಾಕು ಈ ರೀತಿ ರೌಂಡು ನೆಕ್ನ ಕಟ್ ಮಾಡ್ಕೋತಿದ್ದೀನಿ. ಫ್ರಂಟು ವಿ ಶೇಪ್ನ ಕಟ್ ಮಾಡ್ಕೋತೀನಿ. ಡೈಲಿ ಯೂಸಿಗಾಗಿರೋದ್ರಿಂದ ಸ್ವಲ್ಪ ಡೀಪ್ನ ಕಡಿಮೆನೇ ತೊಗೊಂಡಿದ್ದೀನಿ. ಇದು ನೋಡಿ ಕಂಕ್ಳಿನ ಸುತ್ತಳತೆ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೋತೀನಿ. ಅದು ಅಷ್ಟೇ ಬಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ನಿಮಗೆ ಬೇಕು ಅನ್ನಾಗಿದ್ರೆ 2 ಇಂಚು ಆ ರೀತಿ ಎಕ್ಸ್ಟ್ರಾ ಕೂಳೆನ ಬಿಟ್ಕೊಳ್ಳಿ. ಇಲ್ಲ ಬೇಡ ನಮಗೆ ಕರೆಕ್ಟ್ ಮೆಜರ್ಮೆಂಟಿಗೆ ಇರಲಿ ಅಂತ ಅನ್ನೋ ಆಗಿದ್ರೆ ಸ್ವಲ್ಪ 1 ಇಂಚಷ್ಟು ಕೂಳೆನ ಬಿಟ್ಕೊಂಡಿದ್ದೀನಿ ನಾನು. ರೆಡಿ ಟಾಪಲ್ಲಿ ಏನಿದೆ ಒಂದು ಹೊಲಿಗೆ ಅಷ್ಟು ಅಷ್ಟನ್ನು ಬಿಟ್ಕೊಂಡೆ ಕಟ್ ಮಾಡ್ಕೋತಿದ್ದೀನಿ. ನೋಡಿ ಇಷ್ಟು ಬರುತ್ತೆ ಎಕ್ಸ್ಟ್ರಾ ಕೂಳೆ. ನೋಡಿ ಅಷ್ಟು ಕೂಳೆ ಬರುತ್ತೆ ಎಕ್ಸ್ಟ್ರಾ. ನಿಮಗೆ ಬೇಕು ಅನ್ನೋಗಿದ್ರೆ ನೀವು ಹೆಚ್ಚಾಗಿ ಬಿಟ್ಕೋಬೋದು, ಇಲ್ಲ ಸಾಕು ಅನ್ನೋಗಿದ್ರೆ ಸ್ವಲ್ಪನೇ ಬಿಟ್ಕೊಳ್ಳಿ. ಇವಾಗ ನೆಕ್ ವಿಡ್ತು 3.5 ಇಟ್ಕೊಂಡಿದ್ದೆ ನಾನು. ಇವಾಗ ಅದಕ್ಕೆ ನಾನು ಫ್ರಂಟಿಗೆ ಬೇರೆ ಬ್ಯಾಕಿಗೆ ಬೇರೆ ಕಟ್ಟಿಂಗ್ನ ಮಾಡ್ಕೋತಿದ್ದೀನಿ.
ಈ ಥರ ಟಾಪ್ಗಳನ್ನ ನಾವು ನಿಜವಾಗ್ಲೂ ಒಂದು ಅರ್ಧ ಗಂಟೆಲೇ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಂಡ್ಬಿಡ್ಬೋದು. ಹೊರಗಡೆ ಅಷ್ಟು ಅಮೌಂಟು ಕೊಟ್ಟು ತಗೊಳ್ಳೋದಕ್ಕಿಂತ ಸ್ವಲ್ಪ ಟೈಲರಿಂಗ್ ಗೊತ್ತಿದ್ದರೆ ಈ ಥರದನ್ನೆಲ್ಲ ಮಾಡ್ಕೋಬೋದು ನಮಗೆ ನಾವೇ. ನಾವು ಬ್ಲೌಸ್ನ ಸ್ಟಿಚ್ ಮಾಡಿ ಅರ್ನಿಂಗ್ ಮಾಡಬೇಕು ಅನ್ನೋ ಹಾಗೆ ಏನಿಲ್ಲ. ಅಟ್ಲೀಸ್ಟ್ ನಮ್ಮ ಕೆಲಸನ ನಾವು ಮಾಡ್ಕೋಷ್ಟಾದರೂ ನಾವು ಟೈಲರಿಂಗ್ನ ಕಲ್ತ್ಕೋಬೋದು. ಯಾರೆಲ್ಲ ನೋಡ್ತಿದ್ದೀರಾ, ನಿಮಗೂ ಇಂಟ್ರೆಸ್ಟ್ ಇದ್ದರೆ ಕಲ್ತ್ಕೊಂಡು ಈ ಥರದನ್ನೆಲ್ಲ ನೀವೇ ಸ್ಟಿಚ್ ಮಾಡ್ಕೋಬೋದು. ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಅಕ್ಕ ತಂಗಿರಿಗೆ ನಾವು ಈ ಥರ ಎಲ್ಲ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇವಾಗ ಫ್ರಂಟು ಬ್ಯಾಕ್ ಎರಡೂ ಕೂಡ ಬ್ಯಾಕ್ನ ನಾನು ರೌಂಡ್ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ, ಫ್ರಂಟ್ನ ವಿ ಶೇಪ್ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಬೇಕಾದ್ರೆ ಇಟ್ಕೋಬೋದು ನೀವು. ಆದಷ್ಟು ಡೈಲಿ ವೇರ್ಗೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ಡೀಪ್ನೆಲ್ಲ ಕಡಿಮೆನೇ ಇಟ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ನ ಕಟ್ ಮಾಡ್ಕೋತಿದ್ದೀನಿ ನಾನು. ಇದು ನಾನು ಆವಾಗಲೇ ಹೇಳ್ದಾಗೆ ಡ್ರೆಸ್ನ ಸ್ಟಿಚ್ ಮಾಡಿ ಮಿಕ್ಕಿರುವಂಥ ಪೀಸ್ ಇದು. ಇದರಲ್ಲಿ ಕಟ್ ಮಾಡಿ ತೋರಿಸ್ತಿದ್ದೀನಿ, ಬ್ಲೌಸ್ ಪೀಸಲ್ಲೂ ತೋರಿಸ್ತೀನಿ ನಿಮಗೆ. ಇವಾಗ ಸ್ಲೀವ್ಸ್ನ ಕಟ್ ಮಾಡ್ಕೋತಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ನಿಮಗೆ ಹಾಫ್ ಸ್ಲೀವ್ಸ್ ಬೇಕು ಅಂದರೆ ಹಾಫ್ ಸ್ಲೀವ್ಸು, 3/4 ಬೇಕು ಅಂದರೆ 3/4, ಲೆಂತ್ ಎಷ್ಟು ಬೇಕೋ ಅಷ್ಟನ್ನು ನೀವು ಬಟ್ಟೆ ಯಾವ ರೀತಿ ಇದೆ ಅದ್ರ ಮೇಲೆ ಡಿಪೆಂಡಾಗಿ ಇಟ್ಕೊಳ್ಳಿ. ಇವಾಗ ನಾನು ಅದು ಬ್ಲೌಸ್ ಏನಿದೆ, ಸಾರಿ ಅದು ಡ್ರೆಸ್ ಏನಿದೆ ಆ ಅಳತೆಗೆ ಇಟ್ಕೊಂಡಿದ್ದೀನಿ. ಲೆಂತ್ ಬಿಡ್ತೆಲ್ಲ ಇಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಟಾಪ್ನ ಇಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ಇದಕ್ಕೆ ಬೇಕಾದರೆ ನಾನು ಸ್ವಲ್ಪ ಬಟ್ಟೆ ಇತ್ತು, ಎಕ್ಸ್ಟ್ರಾ ಬಾರ್ಡ್ರೆಲ್ಲ ಇದೆ ಡ್ರೆಸ್ನ ಸ್ಟಿಚ್ ಮಾಡಿ ಮಿಕ್ಕಿರುವಂಥದ್ದು. ಇದಕ್ಕೆ ನಾನು ಕೆಳಗಡೆ ಬಾರ್ಡ್ರು ಕೂಡ ಸ್ಟಿಚ್ ಮಾಡ್ಕೋತೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಬಾರ್ಡ್ರನ್ನು ಕೂಡ ಸ್ಟಿಚ್ ಮಾಡ್ಕೋತೀನಿ. ಎಕ್ಸ್ಟ್ರಾ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಬಿಟ್ಕೊಳ್ಳಿ. ಅದನ್ನೆಲ್ಲ ನೋಡ್ಕೊಂಡು ಬಿಟ್ಕೊಂಡು ಅಳತೆನೆಲ್ಲ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು, ಸ್ವಲ್ಪನೇ ಸಾಕು ನಮಗೆ ಎಕ್ಸ್ಟ್ರಾ ಏನು ಅಷ್ಟೊಂದು ಕುಳೆ ಎಲ್ಲ ಬೇಡ ಅನ್ನೋಗಿದ್ರೆ 1 ಇಂಚು ಅರ್ಧ ಇಂಚು ಈ ರೀತಿ ಬಿಟ್ಕೊಳ್ಳಿ. ಇಲ್ಲ ಮುಂದಕ್ಕೆ ಯೂಸ್ ಆಗುತ್ತೆ ಇರಲಿ ಅನ್ನೋಗಿದ್ರೆ 1-2 ಇಂಚಷ್ಟು ಎಕ್ಸ್ಟ್ರಾ ಕುಳೆನ ಬಿಟ್ಕೊಳ್ಳಿ. ನೋಡಿ, ಕರೆಕ್ಟಾಗಿದೆ. ಇವಾಗ ನಾನು ಆವಾಗಲೇ ಹೇಳ್ದಾಗೆ ಇದಕ್ಕೆ ನಾನು ಜಾಸ್ತಿ ಕುಳೆನೆಲ್ಲ ಬಿಟ್ಕೋತಿಲ್ಲ, ಸ್ವಲ್ಪನೇ ಬಟ್ಟೆನ ಬಿಟ್ಕೊಂಡಿದ್ದೀನಿ. ಡೈಲಿ ಯೂಸ್ಗಾಗಿರೋದ್ರಿಂದ ಇವಾಗ ಎಷ್ಟು ಸಾಧ್ಯನೋ ಅಷ್ಟು, ಇವಾಗ ಏನು ಮೆಜರ್ಮೆಂಟ್ ಇದೆ ಅಷ್ಟಕ್ಕೆ ಸಾಕು ಅಂಥೇಳಿ ಎಕ್ಸ್ಟ್ರಾ ಜಾಸ್ತಿ ಕುಳೆನ ಬಿಟ್ಕೋತಿಲ್ಲ. ಇವಾಗ ಫ್ರಂಟ್ ಎಲ್ಲ ಶೇಪ್ನ ಕೊಟ್ಕೋತಿದ್ದೀನಿ. ಇವಾಗ ನಾನು ಇದನ್ನು ಕಟ್ ಮಾಡಾಯ್ತು, ಇದನ್ನು ಸ್ಟಿಚಿಂಗ್ ಮಾಡಬೇಕು. ಈ ಬಾರ್ಡ್ರನ್ನ ನಾನು ಸ್ಲೀವ್ಸಿಗೆ ಕೊಟ್ಕೋತೀನಿ, ಮ್ಯಾಚ್ ಆಗುತ್ತೆ. ಕೆಳಗಡೆ ಟಾಪಿಗೂ ಕೂಡ ಬಾರ್ಡ್ರ್ ಬಂದಿದೆ, ಸ್ಲೀವ್ಸಿಗೂ ಕೂಡ ಕೊಟ್ಕೊಂಡ್ರೆ ಅದು ಮ್ಯಾಚ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ಯೂಸ್ಗಾದ್ರೂ ಕೂಡ ಅಟ್ಲೀಸ್ಟ್ ಸಿಂಪಲ್ಲಾಗಿ ಒಂದು ಎಲ್ಲೋ ಸಿಟಿಗೆ ಹೋಗಬೇಕು ಅನ್ನೋ ಆಗಿದ್ರು ಕೂಡ ಪ್ಯಾಂಟು ಟಾಪ್ನ ಹಾಕ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾವೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ 1-2 ಸಲ ಬೇಕಾದ್ರೆ ನಾವು ಹೊರಗಡೆ ಹೋದಾಗ ಸಿಂಪಲಾಗಿ ಹಾಕೋಬೋದು, ಇಲ್ಲಾಂದರೆ ಡೈಲಿ ಯೂಸಿಗೆ ಬೇಕಾದ್ರೆ ಹಾಕೋಬೋದು. ಇವಾಗ ನಾನು ಇದನ್ನು ನೋಡಿ ಎಕ್ಸ್ಟ್ರಾ ಬಾರ್ಡರ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದು ಕೂಡ ಸೀರೆಯಲ್ಲಿ ಬಂದಿರುವಂಥ ಬ್ಲೌಸ್ ಪೀಸು. ಅವರು ಬ್ಲ್ಯಾಕ್ ಕಲರ್ ಬ್ಲೌಸ್ ಹಾಕೋತೀವಿ, ನನಗೆ ಬ್ಲೌಸ್ ಪೀಸ್ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇದರಲ್ಲಿ ಒಂದು ಟಾಪ್ನ ಸ್ಟಿಚ್ ಮಾಡಿ ನಿಮ್ಗೆ ತೋರಿಸೋಣ ಅಂತ ತೋರಿಸ್ತಿದ್ದೀನಿ. ಇವಾಗ ನೋಡಿ ಎಕ್ಸ್ಟ್ರಾ ಬಾರ್ಡ್ರನ್ನೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟೆ. ಕಟ್ ಮಾಡಿಕೊಂಡು ಇವಾಗ ನಾನು ಮೊದಲು ಕಟ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಇಟ್ಟು ನಾನು ಅಳತೆ ಮಾಡ್ಕೋತೀನಿ. ಇದರಲ್ಲಿ ಸಾಕಾಗತ್ತಾ ಅನ್ನೋದನ್ನು ಒಂದು ಸಲ ಅಳತೆ ಮಾಡ್ಕೋತೀನಿ. ನೋಡಿ ಈ ರೀತಿ ಇಟ್ಟು ಅಳತೆನ ಮಾಡ್ಕೋತಿದ್ದೀನಿ. ಇದನ್ನು ನಾನು ಸ್ಟಿಚ್ ಮಾಡಬೇಕಾದ್ರೆ ತೋರ್ಸೋಕ್ಕೆ ಸಾಧ್ಯ, ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕಾಗಲ್ಲ ನಿಮ್ಗೆ. ಇವಾಗ ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅನ್ನೋ ಒಂದು ಅಂದಾಜು ಮೇಲೆ ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ನೋಡಿ ಈ ರೀತಿ ಕೆಳಗಡೆಗೆ ಬಾರ್ಡ್ರನ್ನ ಕೊಟ್ಕೋತೀನಿ, ಮೇಲ್ಗಡೆಗೆ ಬ್ಲ್ಯಾಕ್ ಕಲರ್ ನೆಟ್ಟೆಡ್ನ ಕೊಟ್ಕೋತೀನಿ. ನೋಡಿ ಈ ಥರ ಬ್ಲ್ಯಾಕ್ ಕಲರ್ ನೆಟ್ಟೆಡ್ನ ಕೊಟ್ಕೋತೀನಿ. ನಾವು ಟೈಲರಿಂಗ್ ಮಾಡ್ತಿದ್ದೀವಿ ಅಂದರೆ ಎಕ್ಸ್ಟ್ರಾ ಪೀಸ್ಗಳೆಲ್ಲ ಮಿಕ್ಕಿರುತ್ತೆ.
ಒಂದಷ್ಟು ಬಟ್ಟೆ ಪೀಸು, ಏನು ದಾವಣಿ, ವೇಲು ಈ ಥರದ್ದೆಲ್ಲ ಬಟ್ಟೆಗಳು ನಮಗೆ ಇದ್ದೇ ಇರುತ್ತೆ. ಸೀರೆ ಈ ಥರದ್ದೆಲ್ಲ ಇದ್ದಾಗ ನಾವು ಇದನ್ನು ಈ ರೀತಿ ಮ್ಯಾಚ್ ಮಾಡಿ ನಾವು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಮೇಲ್ಗಡೆಗೆ ನೆಕ್ ಹತ್ರ ನಾನು ಈ ರೀತಿ ಬ್ಲ್ಯಾಕ್ದು ನೆಟ್ಟೆಡ್ ಡಬಲ್ ಲೇಯರಲ್ಲಿ ಕೊಡ್ತಿದ್ದೀನಿ ನೆಟ್ಟೆಡ. ಕೆಳಗಡೆಗೆ ಬಾರ್ಡ್ರನ್ನ ಕೊಟ್ಕೋತೀನಿ. ಮಧ್ಯ ಗ್ರೀನ್ ಇದೆಯಲ್ಲ, ಗ್ರೀನ್ ಬರುತ್ತೆ. ಇದನ್ನು ನಾನು ಈ ಮೂರನ್ನು ಕೂಡ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಕಟ್ಟಿಂಗ್ ಮಾಡ್ಕೋತೀನಿ. ಮೊದಲಿಗೆ ಕಟ್ಟಿಂಗ್ ಮಾಡ್ಕೊಳ್ಳಲ್ಲ, ಇದನ್ನು ಅಟ್ಯಾಚ್ ಮಾಡಿಬಿಡ್ತೀನಿ. ಇವಾಗ ಏನು ಕಟ್ ಮಾಡ್ಕೊಂಡಿದ್ದೀನಿ ಸಪ್ರೇಟು ಅದನ್ನು ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಇದಕ್ಕೂ ಕೂಡ ನಾನು ಲೈನಿಂಗ್ನ ಕೊಡ್ತಿಲ್ಲ, ಡೈಲಿ ಯೂಸ್ಗಾಗಿರೋದ್ರಿಂದ ಇದಕ್ಕೂ ಕೂಡ ಲೈನಿಂಗ್ನ ಕೊಟ್ಕೋತಿಲ್ಲ. ಅವ್ರು ಹಾಗೇನೆ ಸ್ಟಿಚ್ ಮಾಡಿ ಅಂತ ಹೇಳಿದರು, ಹಾಗೇನೆ ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಅದನ್ನು ಅಟ್ಯಾಚ್ ಮಾಡ್ಕೋತೀನಿ. ಈ ರೀತಿ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಈ ಟಾಪ್ನ ಏನು ಕಟ್ ಮಾಡಿದ್ದೀನಿ ಕರೆಕ್ಟ್ ಮೆಜರ್ಮೆಂಟಿಗೆ ಅದನ್ನು ಇಟ್ಟು ಕಟ್ ಮಾಡ್ಕೋತೀನಿ. ಈ ಸ್ಟಿಚಿಂಗ್ ವಿಡಿಯೋನು ಕೂಡ ಹಾಕ್ತೀನಿ ನೋಡಿ. ಟೈಲರಿಂಗ್ನ ಕಲಿಯೋದ್ರಿಂದ ಎಷ್ಟೆಲ್ಲ ನಮಗೇನೆ ಹೆಲ್ಪ್ ಆಗುತ್ತೆ. ನಾವು ಅದರಿಂದ ಹಣ ಸಂಪಾದನೆ ಮಾಡಬೇಕು ಅನ್ನೋ ಹಾಗೇನಿಲ್ಲ. ನಮಗೆ ನಾವು ಮಾಡ್ಕೊಳ್ಳುವಂಥ ಕೆಲಸ ಎಷ್ಟೋ ಹೆಲ್ಪ್ ಆಗುತ್ತೆ. ಟೈಲರಿಂಗ್ನ ಕಲ್ತ್ಕೊಂಡ್ರೆ ನಮಗೆ ಬೇಕಾದಂಥ ಇದನ್ನು ತುಂಬ ನಾನು ಸ್ಟಿಚ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.